ರಾಜಕೇಸರಿ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್ ಬೆಳ್ತಂಗಡಿ ತಾಲೂಕು ಇದರ ವತಿಯಿಂದ ಬೃಹತ್ ಉಚಿತ ನೇತ್ರ ಮತ್ತು ಹೃದಯ ತಪಾಸಣಾ ಶಿಬಿರ ಕಾರ್ಯಕ್ರಮದ ಚಿತ್ರನೋಟ.
ರಾಜಕೇಸರಿ ಸೇವಾ ಟ್ರಸ್ಟ್ ಬೆಳ್ತಂಗಡಿ, ಯೆನೆಪೋಯ ಮೆಡಿಕಲ್ ಕಾಲೇಜ್ ಆಸ್ಪತ್ರೆ ದೇರಳಕಟ್ಟೆ, ಪ್ರಸಾದ್ ನೇತ್ರಾಲಯ ಉಡುಪಿ ಮತ್ತು ಶ್ರೀದೇವಿ ಆಪ್ಟಿಕಲ್ಸ್ ಸಂತೆಕಟ್ಟೆ ಇವರ ಜಂಟಿ ಆಶ್ರಯದಲ್ಲಿ ರಾಜಕೇಸರಿಯ 580ನೇ ಸೇವಾ ಯೋಜನೆಯ ಒಂದು ವಿಶೇಷ ಆರೋಗ್ಯ ಶಿಬಿರ ಅಂತ ಹೇಳ್ಬೋದು. ಆ ಶಿಬಿರದ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಎಲ್ಲ ಗ್ರಾಮಸ್ಥರೇ, ನಾನು ಈ ಒಂದು ಕಾರ್ಯಕ್ರಮವನ್ನು ಯಾಕಂತ ಹೇಳಿದ್ರೆ ರಾಜಕೇಸರಿಯ ಪ್ರತಿಯೊಂದು ಕಾರ್ಯಕ್ರಮಗಳು ಕೂಡ ವಿಶೇಷವೇ. ಆದ್ರೆ ಇವತ್ತೊಂದು ವಿಶೇಷ ಆರೋಗ್ಯ ಶಿಬಿರ ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಈಗ ನಮ್ಮ ಶಾಲೆಯ ಶಿಕ್ಷಕಿಯಾದಂತ ಟೀಚರ್ ಒಂದು ಮಾತು ಹೇಳಿದ್ರು, ಇಲ್ಲೊಂದು ಪ್ರಥಮವಾಗಿ ಹೃದಯ ತಪಾಸಣಾ ಶಿಬಿರ ನಡೀತಾ ಇದೆ ಅಂತ ಹೇಳಿ. ಹಲವು ಕಡೆಗಳಲ್ಲಿ ನಾವು ಕಣ್ಣಿನ ಒಂದು ಶಿಬಿರಗಳ, ಕಣ್ಣಿನ ತಪಾಸಣಾ ಶಿಬಿರಗಳನ್ನು ನಾವು ಮಾಡ್ತಾ ಬಂದದನ್ನು ಕಾಣ್ತಾ ಇದ್ದೇವೆ. ಎಲ್ಲ ಬಂಧುಗಳಿಗೆ ಗೊತ್ತಿರಲಿ, ಯಾಕಂತ ಹೇಳಿದ್ರೆ ಕಳೆದ ಒಂದು 2019ರ ಕೋವಿಡ್ ನಂತರ WHO ಒಂದು ಸರ್ವೆ ಮಾಡಿದೆ. ಆ ಸರ್ವೆ ಪ್ರಕಾರ ಅತ್ಯಧಿಕವಾಗಿ ಈಗ ಎಲ್ಲರೂ ಹೃದಯಘಾತದಿಂದ ಸಾವನ್ನಪ್ಪಿರುವುದು, ಅದು ಕೂಡ ನಮ್ಮ ಭಾರತದಲ್ಲಿ ಡಾಕ್ಟರ್ಗಳಿದ್ದಾರೆ. ಅತ್ಯಧಿಕವಾಗಿ ಸಾವನ್ನಪ್ಪುವಂತ ಸಂಖ್ಯೆ ಹೃದಯಘಾತದಿಂದಲೇ ಸಾವನ್ನಪ್ಪ, ಅದು ಕೂಡ ಯಾರು? ಚಿಕ್ಕ ಚಿಕ್ಕ ವಯಸ್ಸಿನ ಮಕ್ಕಳು. ನೋಡಿರ್ಬೋದು ನೀವು, ಪೇಪರ್ ಅಲ್ಲಿ ನೋಡಿರ್ಬೋದು, ಟಿವಿಯಲ್ಲಿ ನೋಡಿರ್ಬೋದು. ಕಳೆದ ಬಾರಿ, ಕಳೆದ ತಿಂಗಳು, ಒಂದು 2 ತಿಂಗಳ ಹಿಂದೆ ನೋಡಿರ್ಬೋದು, ಹಾಸನದಲ್ಲಿ ಒಂದು ತಿಂಗಳಲ್ಲಿ ಸುಮಾರು 30 ಮಂದಿ ಹೃದಯಾಘಾತದಿಂದ ಸಾವನ್ನಪ್ಪಿದರು. ಇದಕ್ಕೆ ಕಾರಣ ಏನು ಅಂತ ಹೇಳಿ ಡಾಕ್ಟರ್ ಹೇಳಿದ್ರು. ನಮ್ಮ ದಿನದ ದೈನಂದಿನ ಚಟುವಟಿಕೆ, ಅದೇ ರೀತಿ BP, sugar, ಡಯಾಬಿಟಿಸ್ ಅಂತ ಹೇಳಿ ಹೇಳ್ತೇವೆ ಎಲ್ಲವೂ. ಅದರಿಂದಾಗಿ ನಮಗೆ ಇಂಥ ಒಂದು ಕಾಯಿಲೆಗಳು ಹೆಚ್ಚಾಗಿ ಬರ್ತಿದೆ. ಈಗ ಮತ್ತೊಂದು ನಮ್ಮಲ್ಲಿ ನಾವು ಕೃಷಿಕರಿಗೆ ಮೊನ್ನೆ ಒಂದು ಕಡೆಗಳಲ್ಲಿ ನಾನು ಒಂದು ಭಾಷಣ ಹೋಗುವಾಗ ಹೇಳಿದ್ದೆ, ಎಲ್ಲ ಕಡೆಗಳಲ್ಲಿ ಹೆಚ್ಚಾಗಿ ಬರುವಂತ ಗ್ರಾಮೀಣ ಭಾಗಗಳಲ್ಲಿ ಕೂಡ ಈಗ ಹೃದಯಾಘಾತದ ಸಾವನ್ನಪ್ಪುವ ಸಂಖ್ಯೆ ಹೆಚ್ಚಾಗ್ತದೆ, ಗೊತ್ತಿರ್ಬೋದು. ಕೃಷಿಯ ಚಟುವಟಿಕೆಗಳಲ್ಲಿ ತೊಡಗುವವರಿಗೆ ಕೂಡ ಬಿಪಿ ಲೋ ಆಗಿರುವಂತದ್ದಾಗಿರ್ಬೋದು, ಬಿಪಿ ಹೈ ಆಗಿ ಸಾವನ್ನಪ್ಪ ಹೃದಯಾಘಾತ ಆಗುವಂತದ್ದಾಗಿರ್ಬೋದು, ಎಲ್ಲ ಕಡೆಗಳಲ್ಲಿ ಇಂತಹ ಸಮಸ್ಯೆಗಳು ಆಗ್ತಾ ಇದೆ. ಅದಕ್ಕಾಗಿ ಇವತ್ತು ರಾಜಕೇಸರಿ ಏನು ಸೇವಾ ಟ್ರಸ್ಟ್, ಯಾಕಂತ ಹೇಳಿದ್ರೆ ದೀಪಕಣ್ಣನ ಬಗ್ಗೆ ಒಂದೆರಡು ಮಾತನ್ನು ನಾನು ಹೇಳಿ ಉಲ್ಲೇಖ ಮಾಡಬೇಕು. ಆಗ ಪ್ರಸ್ತಾವನೆಯಲ್ಲಿ ಹೇಳಿದ್ರು, ರಾಜಕೇಸರಿಯ 540, 580 ಸೇವಾ ಯೋಜನೆ ಯಾವ ರೀತಿಯಲ್ಲಿ ಮಾಡ್ತಾ ಬಂದಿದ್ರು ಅಂತ ಹೇಳಿ. ಯಾವುದೇ ಒಂದು ಸೇವಾ ಕಾರ್ಯ ಮಾಡಬೇಕಿದ್ರೆ ಅದಕ್ಕೊಂದು ಮನಸ್ಸು ಬರಬೇಕು. ಮನಪೂರ್ವಕ ಯಾವುದೇ ಸೇವಾ ಕಾರ್ಯಗಳನ್ನು ಮಾಡಬೇಕಿದ್ರೆ ಕೂಡ ಅದಕ್ಕೊಂದು ಒಳ್ಳೆಯ ಬರಬೇಕು. ಇವತ್ತು ರಾಜಕೇಸರಿ ಸೇವಾ ಟ್ರಸ್ಟ್ ನಲ್ಲಿ ಇರುವಂತಹ ಎಲ್ಲ ನಾನು ಹಲವು ಕಡೆಗಳಲ್ಲಿ ಕೂಡ ನಾನು ಈ ಮಾತನ್ನು ಉಲ್ಲೇಖ ಮಾಡಿದ್ದೇನೆ. ಯಾಕಂತ ಹೇಳಿದ್ರೆ ರಾಜಕೇಸರಲ್ಲಿ ಇರುವಂತಹ ಆ ಯುವಕರ ತಂಡ ಏನಿದೆಯಾ, ಯಾರು ಕೂಡ ಶ್ರೀಮಂತರಲ್ಲ ಒಂದು ಕಡೆ, ಎಲ್ಲರೂ ಮಧ್ಯಮ ವರ್ಗದವರು. ಈ ದಿನಂಪ್ರತಿ ದುಡಿದು, ಕೆಲವರೆಲ್ಲ ಕೂಲಿ ಕೆಲಸಕ್ಕೆ ಹೋಗುವಂತ, ಬಸ್ಸಲ್ಲಿ ದುಡಿಯುವ, ಈಗ ನಮ್ಮ ದೀಪಕಣ್ಣ ಬಸ್ಸಲ್ಲಿ ದುಡಿಯುವಂಥದ್ದು. ಅವರ ಮನೆಯಲ್ಲಿ ಕೂಡ ಅವರ ಬಂಧುಗಳಿದ್ದಾರೆ, ಅವರಿಗೆ ಕೂಡ ಕುಟುಂಬ ಇದೆ. ಆದ್ರೂ ನಾನು ದುಡಿದ ಒಂದು ಪಾಲನ್ನು ಸಮಾಜಕ್ಕೋಸ್ಕರ ತೆಗೆದಿರ್ತೇನೆ ಅನ್ನೋ ಒಂದು ದೃಷ್ಟಿಯಲ್ಲಿ ಇವತ್ತೊಂದು ರಾಜಕೇಸರಿ ಸಂಸ್ಥೆಯನ್ನು ಸುಮಾರು 13 ವರ್ಷಗಳ ಹಿಂದೆ ಸ್ಥಾಪಿಸಿದಲ್ವಾ. ಅವರ ಯೋಜನೆಗಳನ್ನು ನೋಡಿರ್ಬೋದು ನೋಡಿ. ಅವರು ಯಾವುದೇ ಪ್ರಚಾರ ಪ್ರಿಯರಲ್ಲ. ನಾನು ಹೇಳ್ತೇನೆ, ಈ ಒಂದು ಕಾರ್ಯಕ್ರಮಗಳು ಏನಾದ್ರು ಇದ್ರೆ ನಾವು ಫೋಟೋ ಹಾಕಿ ನ್ಯೂಸ್ ಮಾಡ್ತೇವೆ, ಹಾಗೆ ಆದ್ರೂ ಫೋಟೋ ಆಗಿರ್ಬೋದು, ನೋಡಿರ್ಬೋದು. ಈಗ ಅವರು ಸ್ಥಾಪಕ ಅಧ್ಯಕ್ಷರಾಗಿದ್ರು, ಇಲ್ಲಿ ಬಂದು ವೇದಿಕೆಯಲ್ಲಿ ಬರುವಂತದ್ದಾಗಿರ್ಬೋದು, ಏನಿದ್ರೆ ಒಂಥರ ಎಲೆಮರೆ ಕಾಯಿಯಾಗಿ ಅವರು ಕೆಲಸ ಮಾಡುವಂತದ್ದು. ಅವರ ಕೆಲವು ಯೋಜನೆಗಳನ್ನು ನಾನಿಲ್ಲಿ ಉಲ್ಲೇಖ ಮಾಡಲೇಬೇಕಾಗುತ್ತೆ. ಯಾಕಂತ ಹೇಳಿದ್ರೆ, ಒಂದು ಮಗುವಿಗೆ ಇಲ್ಲಿ ಹುಷಾರಿರ್ಲಿಲ್ಲ, ಯಾವುದೋ ಒಂದು ವರದಿ ನೋಡಿ, ಕಡು ಬಡತನದ ಮಗು, ಬೆಂಗಳೂರಿನ ನಾರಾಯಣ ಹೃದಯಾಲಯಕ್ಕೆ ಒಂದು ಚಿಕಿತ್ಸೆ ಅಗತ್ಯ ಇತ್ತು. ಆವಾಗ ಎಲ್ಲರಲ್ಲಿ ಕೇಳುವಾಗ ಅದಕ್ಕೆ ಹಣದ ಸಮಸ್ಯೆ ಇತ್ತು. ಆವಾಗ ಅವರು ಮಾಡಿದಂತ ಒಂದು ದೊಡ್ಡ ಯೋಜನೆ ಅಂತ ಹೇಳಿದ್ರೆ, ಪ್ರತಿ ಬಸ್ ನಿಲ್ದಾಣಗಳಲ್ಲಿ ನೀರಿನ ಬಾಟಲಿಗಳನ್ನು ಸೇಲ್ ಮಾಡಿರುವಂತದ್ದು. ಸೇಲ್ ಮಾಡಿ ಅದರಲ್ಲಿ ಬಂದಂತಹ ಲಾಭವನ್ನು, ಅದರಲ್ಲಿ ಬಂದಂತಹ 1 ರೂಪಾಯಿ 2 ರೂಪಾಯಿ ತೆಗೆದಿರಿಸಿ ಆ ಮಗುವನ್ನು ಇಲ್ಲಿಂದ ಬ್ಯಾಂಗ್ಳೂರಿಗೆ ಕರ್ಕೊಂಡು ಹೋಗಿ ಅಲ್ಲಿ ಚಿಕಿತ್ಸೆ ಕೊಡಿಸಿ ಈಗ ಒಳ್ಳೆ ರೀತಿಯಲ್ಲಿ ಆ ಮಗು ಸಮಾಜದಲ್ಲಿ ಒಳ್ಳೆ ರೀತಿಯಲ್ಲಿ ಬಾಳ್ತಾ ಇದೆ. ನಿಜವಾಗ್ಲೂ ಒಂದು ಒಳ್ಳೆಯ ಕೆಲಸ, ಅಂತ ಕೆಲಸಗಳನ್ನು ಇವತ್ತು ರಾಜಕೇಸರಿ ಸಂಸ್ಥೆ ಮಾಡ್ತಾ ಇದೆ. ಅದೇ ರೀತಿ ಕೋವಿಡ್ ಸಂದರ್ಭದಲ್ಲಿ ಗೊತ್ತಿರ್ಬೋದು ಯಾವ ರೀತಿ ಒಂದು ಮನುಷ್ಯರ ಮನುಷ್ಯರ ನಡುವೆ ಅಂತರ ಒಂದು ಕೋವಿಡ್ ತಂದಿರ್ತದೆ ಅಂತ ಎಲ್ರಿಗೂ ಗೊತ್ತಿದೆ. ಆ ಟೈಮಲ್ಲಿ ಕೂಡ ಒಂದು ಮಾನವ ಸ್ಪಂದನ, ಅದೇ ರೀತಿ ರಾಜಕೇಸರಿ ಆ ಸಂಸ್ಥೆ ಯೋಜನೆ. ನಾನೊಂದು ದಿವಸ ಆವಾಗ ಪೇಟೆಗೆ ಬರ್ಲಿಕ್ಕೆ ಯಾರು ಕೂಡ ಪರ್ಮಿಷನ್ ಇರಲಿಲ್ಲ. ನಾನೊಂದು ದಿವಸ ಬರುವಾಗ ಇವರ ನಮ್ಮ ದೀಪಕಣ್ಣನ ಓಮಿನಿ ನಮ್ಮ ಸೊಸೈಟಿ ಹತ್ರ ಇತ್ತು, ಎಲ್ಲಿ ಬೆಳ್ತಂಗಡಿ. ಏನು ದೀಪಕಣ್ಣ ಬಂದ್ರಿ, ಅದು ಅಲ್ಲಿ ಒಂದು ಮೂರ್ನಾಲ್ಕು ಮನೆಗೆ ಅಕ್ಕಿ ಇಲ್ಲ, ಅವರಿಗೆ ಅಕ್ಕಿಯ ವ್ಯವಸ್ಥೆ ಆಗ್ಬೇಕು ಅಂತ ಹೇಳಿ ಅಕ್ಕಿ ಅಲ್ಲಿಂದ ತಕೊಂಡು ಅದನ್ನ ಅಲ್ಲಿ ಡಿವೈಡ್ ಮಾಡಿ ಪ್ರತಿ ಮನೆ ಕೊಡುವಂತಹ ಒಂದು ಕೆಲಸವನ್ನು ಆ ಟೈಮಲ್ಲಿ ಕೂಡ ಮಾಡಿದ್ದಾರೆ. ಅದಲ್ಲದೆ ಏನಾದರೂ ಮೆಡಿಕಲ್ ಸಮಸ್ಯೆ ಇದ್ರೆ ಮಂಗಳೂರಿಗೆ ಹೋಗಿ ಸ್ವಂತ ಅವಾಗ ಪೆಟ್ರೋಲ್ ತಮ್ಮ ಗಾಡಿಯಲ್ಲಿ ಹಾಕೊಂಡು ಅವರಿಗೊಂದು ಸ್ಟೇಷನ್ ಕೂಡ ಒಂದು ಪರ್ಮಿಷನ್ ಮೋಸ್ಟ್ಲಿ ಸಿಕ್ಕಿ ಅವಾಗ ಕೊಟ್ಟಿದ್ರು. ಮಂಗಳೂರಿಂದ ಕೂಡ ಏನಾದರೂ ಔಷಧಿ ಆಗಿರ್ಬೋದು, ಏನಾದರೂ ಜನಗಳಿಗೆ ಏನಾದರೂ ಔಷಧಿ ಬೇಕಿದ್ರೆ ಅವಾಗ ಇಲ್ಲೆಲ್ಲ ಸಮಸ್ಯೆ ಆಗ್ತಿತ್ತು. ಮಂಗಳೂರಿಗೆ ಹೋಗಿ ತಂದು ಕೊಟ್ಟಂತ ಒಂದು ದೊಡ್ಡ ಕೆಲಸವನ್ನು ಕೂಡ ರಾಜಕೇಸರಿ ಸಂಸ್ಥೆ ಮಾಡಿದೆ. ಅದೇ ರೀತಿ ಈಗ ಮತ್ತೊಂದು ದೊಡ್ಡ ಕಾನ್ಸೆಪ್ಟ್ ಏನಂತ ಹೇಳಿದ್ರೆ ಅವರದ್ದು ಸರ್ಕಾರಿ ಶಾಲೆಯ ಶೌಚಾಲಯವನ್ನು ಸ್ವಚ್ಛ ಅಂತ ಹೇಳಿ. ನಮ್ಮ ಮೊನ್ನೆ ನಾನೇ ಹೋಗಿ ಅದನ್ನೊಂದು ಮಾಡಿದ್ದೆ. ಮುಗುಳಿ ಶಾಲೆಯಲ್ಲಿ ಒಮ್ಮೆ ಒಂದು ದಿವಸ ಹೋಗೋತ್ತಿಗೆ ಆ ಶಾಲೆ ಹೋದ್ರಂತೆ. ಹೋಗುವತ್ತಿಗೆ ಹೋಗಿ ಶೌಚಾಲಯ ನೋಡುವಾಗ, ಶೌಚಾಲಯ ನೋಡುವವರ ಮನಸ್ಸಲ್ಲಿ ಒಂಥರ ತುಂಬಾ ಭಾವುಕರಾದ್ರಂತೆ. ಯಾವ ರೀತಿ ನಮ್ಮ ಶಾಲೆಯ ಮಕ್ಕಳು ಈ ಶೌಚಾಲಯದಲ್ಲಿ ಮಾಡ್ಬೇಕನ್ನೋ ಅಂತ ಹೇಳಿದ್ರೆ ಹೋಗಿ ಆವಾಗಲೇ ಒಂದು ಒಳ್ಳೆಯ ರೀತಿಯ ಒಂದು ಸೇವಾ ಯೋಜನೆ ಪ್ರಾರಂಭಿಸಿದರು. ಸುಮಾರು ಈಗಾಗಲೇ ತುಂಬಾ ಶಾಲೆಗಳಲ್ಲಿ ಆ ಒಂದು ಯೋಜನೆ ನಡೆಯುತ್ತಿದೆ. ಅದೇ ರೀತಿ ಎಲ್ಲ ಕಡೆಗಳಲ್ಲಿ ನಮ್ಮ ರಾಜಕೇಸರಿ ಸೇವಾ ಟ್ರಸ್ಟ್ ಜಿಲ್ಲೆ, ನಮ್ಮ ತಾಲೂಕಲ್ಲ, ಜಿಲ್ಲೆ ಅಲ್ಲ, ಈಗ ರಾಜ್ಯಾದ್ಯಂತ ಹಾಸನದಲ್ಲಿ ಕೂಡ ಒಂದು ಸಂಘಟನೆಯ ಒಂದು ಇದು ಆಗಿದೆ. ಅಲ್ಲಿ ಕೂಡ ಎಲ್ಲ ಕಡೆಗಳಲ್ಲಿ ಕೂಡ ಒಳ್ಳೆ ರೀತಿಯ ಕೆಲಸಗಳನ್ನು ಮಾಡಿದ್ದಾರೆ. ಈಗ ಒಂದು ಏನಾದ್ರೂ ರಕ್ತ ಯಾವ್ದೊಂದು ಗ್ರೂಪ್ ಅಲ್ಲಿ ಇದ್ದಾರೆ, ರಕ್ತದಾನ ಶಿಬಿರ, ರಕ್ತ ಬ್ಲಡ್ ಗ್ರೂಪ್ ಅಲ್ಲಿ ಇದ್ದಾರೆ ಅವರು. ಏನಾದ್ರೂ ಅದಕ್ಕೆ ಇವಾಗ ಯಾರಾದ್ರೂ ರಿಕ್ವೈರ್ಮೆಂಟ್ ಗಾಗಿ ಯಾರಾದ್ರೂ ಬ್ಲಡ್ ಬೇಕಂದ್ರೆ ತಕ್ಷಣ ಎಷ್ಟೇ ಬಿಸಿ ಇದ್ರೂ ಅದಕ್ಕೆ ಸ್ಪಂದಿಸುವಂತ ದೀಪಕಣ್ಣ ಆಗಿರ್ಬೋದು, ಅವರ ತಂಡ ಕೂಡ ಅಷ್ಟೇ. ದೀಪಕಣ್ಣ ಹೇಗೆ ಕೆಲಸ ಮಾಡ್ತಾರೆ, ಅವರ ತಂಡ ಕೂಡ ಅದೇ ರೀತಿ ಕೆಲಸ ಮಾಡ್ತಿದೆ. ಈಗ ನಾ ನೋಡಿರ್ಬೋದು, ಈಗ ಹೇಗೆ ಅಂತ ಹೇಳಿದ್ರೆ ಯುವಕರ ನಾವೆಲ್ಲ ಕಡೆಗಳಲ್ಲಿ ನೋಡ್ತಿದ್ದೇವೆ, ಎಲ್ಲ ಕೈಯಲ್ಲಿ ಮೊಬೈಲ್, ಎಲ್ಲ ಮೊಬೈಲ್ ಇಟ್ಕೊಂಡು ಅವರವರಾಗೆ ಅವರಾಗಿ ಕೆಲಸ ಮಾಡ್ತಾರೆ. ಆದ್ರೆ ರಾಜಕೇಸರಿ ಸಂಘಟನೆ ಹಾಗಲ್ಲ, ಅವರಿಂದ ಸಾಧ್ಯವಾದಂತಹ ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಬರ್ತಾ ಇದೆ. ಇದೇ ರೀತಿ ಇವತ್ತೊಂದು ಇಲ್ಲಿ ನಮ್ಮ ನಾವೂರ ಪರಿಸರದಲ್ಲಿ ಏನು ಉಚಿತ ನೇತ್ರ ಮತ್ತು ಹೃದಯ ತಪಾಸಣಾ ಶಿಬಿರ ಒಳ್ಳೆ ರೀತಿಯ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಅದೇ ರೀತಿ ನಾನು ಎಲ್ಲರ ಹತ್ರ ಒಂದು ಮನವಿ ಮಾಡಿಕೊಳ್ಳುವುದಿಷ್ಟೇ, ನಾವು ಮನೆಯಲ್ಲಿ ಕೃಷಿಕರಾಗಿರ್ಬೋದು, ಯಾಕಂದ್ರೆ ಈ ಪ್ರದೇಶಗಳಿರುವಂತದ್ದೆಲ್ಲ ಕೃಷಿಕರೇ. ನಮ್ಮ ಮನಸ್ಸಲ್ಲಿ ಇರ್ತದೆ, ನಾವು ಬೆಳಿಗ್ಗೆ ನಾವು ಕೆಲಸ ಮಾಡ್ತೇವೆ, ತೋಟದಲ್ಲಿ ಕೆಲಸ ಮಾಡ್ತೇವೆ, ಬೇಕಾದಷ್ಟು ನಾವು ಕೆಲಸ ಮಾಡ್ತೇವೆ ಅನ್ನೋ ಒಂದು ಎಲ್ಲರ ಮನಸ್ಸಿದೆ. ಬಟ್ ದಯವಿಟ್ಟು ಒಂದು ತಿಂಗಳಿಗೊಮ್ಮೆ ಆದ್ರೂ ನೀವು ನಮ್ಮ ಹೋಗಿ ಆರೋಗ್ಯವನ್ನು ಪರೀಕ್ಷೆ ಮಾಡಿಸಿಕೊಳ್ಬೇಕು. ನಮ್ಗೆ ಒಂಥರ ಕೀಳರಿಮೆ ಇದೆ, ನಾವು ಎಲ್ಲಿಯಾದ್ರೂ ಆಸ್ಪತ್ರೆಗೆ ಹೋದಾಗ ಏನಾದ್ರೂ ನಮ್ಗೆ ಡಾಕ್ಟರ್ ಏನಾದ್ರೂ ಹೇಳ್ತಾರೆ ಅನ್ನೋ ಭಯ ಇದೆ. ದಯವಿಟ್ಟು ಯಾವುದೇ ಭಯ ಬೇಡ, ಎಲ್ಲರೂ ಹೋಗಿ ಒಂದು ರಕ್ತ ಪರೀಕ್ಷೆ ಮಾಡಿಸುವಂತಾಗಿರ್ಬೋದು, ಒಂದು ಶುಗರ್ ಟೆಸ್ಟ್ ಮಾಡಿಸುವಂತಾಗಿರ್ಬೋದು, ಎಲ್ಲವನ್ನು ECG ಕೂಡ ಅಷ್ಟೇ. ಈಗ ಡಾಕ್ಟರ್ ಹೇಳಿದ್ರು, ಎಲ್ಲ ಕಡೆಗಳಲ್ಲಿ ಕೂಡ ಅದಕ್ಕೆ ವ್ಯವಸ್ಥೆ ಇದೆ. ಮಾಡುವಂತ ಕೆಲಸವನ್ನು ಖಂಡಿತವಾಗಿ ಮಾಡಿ. ಇವತ್ತು ಇಲ್ಲಿ ನಡೆಯುವಂತಹ ಕಾರ್ಯಕ್ರಮ ಒಂದು ಒಳ್ಳೆಯ ರೀತಿಯಲ್ಲಿ ನಡೀಲಿ ಅಂತ ಹಾರೈಸುತ್ತಾ ಮತ್ತೊಮ್ಮೆ ರಾಜಕೇಸರಿ ಸೇವಾ ಟ್ರಸ್ಟಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಅದೇ ರೀತಿ ಅದಕ್ಕೆ ಸಹಕಾರ ಕೊಟ್ಟಂತಹ ಎಲ್ಲ ಇದು ಯೆಲೋಪೈ ಆಗಿರ್ಬೋದು, ಪ್ರಸಾದ್ ನೇತ್ರಾಲಯಕ್ಕೂ, ಶ್ರೀದೇವಿ ಆಪ್ಟಿಕಲ್ಸ್ ಆಗಿರ್ಬೋದು, ಎಲ್ರಿಗೂ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ನಮ್ಮ ಬೆಳ್ತಂಗಡಿ ಪತ್ರಕರ್ತರ ಸಂಘ ಅಂತ ಹೇಳಿದ್ರೆ ನಾವು ಬೆಳ್ತಂಗಡಿಯಲ್ಲಿ ರಾಜಕೀಯ ರೈತಾಪಿ ಮತ್ತು ಪತ್ರಕರ್ತ ಸಂಘ ಎಲ್ಲ ಕಡೆಗಳಲ್ಲಿ ಕೂಡ. ಆದ್ರೂ ನಾವು ರಾಜಕೇಸರಿ ಮತ್ತು ಬದುಕು ಕಟ್ಟೋಣ ಬನ್ನಿ ತಂಡ, ಈ ಎರಡು ತಂಡಗಳ ಯಾವುದೇ ಕಾರ್ಯಕ್ರಮಗಳಲ್ಲಿ ಅವರಿಗೆ ನಾವು ಅವರಿಗೆ ಒಂದು ಅವಕಾಶವನ್ನು ಕೊಟ್ಟಿದ್ದೇವೆ. ನಮ್ಮ ಏನೇ ನೀವು ಕಾರ್ಯಕ್ರಮ ಮಾಡಿ, ನಿಮ್ಮೊಟ್ಟಿಗೆ ನಾವು ಸದಾ ಇರ್ತೇವೆ ಅನ್ನೋ ಒಂದು ಮಾತನ್ನು ಅವರಿಗೆ ಕೊಟ್ಟ ಸಹಕಾರ ನಮ್ಮದು ಯಾವಾಗಲೂ ಇರ್ತದೆ. ಬೆಳ್ತಂಗಡಿ ತಾಲೂಕು ಪತ್ರಕರ್ತರ ಸಂಘದ ಸಹಕಾರ ಇರ್ತದೆ ಅಂತ ಹೇಳ್ತಾ, ಯಾಕಂದ್ರೆ ಅವ್ರು ಮಾಡುವಂತ ಕಾರ್ಯಕ್ರಮ ಆ ರೀತಿ ಇರ್ತದೆ, ಮಾದರಿ ಕಾರ್ಯಕ್ರಮಗಳೇ ಅವ್ರು ಮಾಡುವಂತದ್ದು. ಯಾವುದೇ ರಾಜಕೀಯ ಸಹಿತವಾದ ಕೆಲಸಗಳನ್ನು ಮಾಡ್ತಿಲ್ಲ. ಅದಕ್ಕೆ ಎಲ್ಲರನ್ನು ಒಟ್ಟಾಗಿ ಸೇರಿಸಿಕೊಂಡು ಹೋಗುವಂತ ಕೆಲಸಗಳನ್ನು ಕೂಡ ಅವರು ಮಾಡ್ತಾ ಇರುವಂತದ್ದು. ಅಂತಹ ರಾಜಕೇಸರಿ ಸಂಸ್ಥೆ ಇನ್ನಷ್ಟು ಬೆಳೆಯಲಿ. ನಿಜವಾಗ್ಲೂ ಅವರನ್ನು ಗುರುತಿಸುವಂತ ಕೆಲಸ ಸರ್ಕಾರ ಮಾಡಬೇಕಿತ್ತು. ಯಾಕಂತ ಹೇಳಿದ್ರೆ ನಾವು 580ನೇ ಸೇವಾ ಯೋಜನೆ, 580 ಸೇವಾ ಯೋಜನೆಯ ಒಂದು ವಿವರವನ್ನು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ಮನೆ ಇಲ್ಲದವರಿಗೆ ಮನೆ ಆಗಿರ್ಬೋದು, ಆರೋಗ್ಯ.
ಐಫೋನ್ ಚಾರ್ಜ್.